ಇನ್ನು ಶ್ರೀರಾಮನನ್ನ ಸಚಿವ ರಾಜಣ್ಣ ಅವರು ಬೊಂಬೆಗೆ ಹೋಲಿಕೆ ಮಾಡಿದ್ರು. ಸೊ ಅದನ್ನ ಈಗ ಮತ್ತೊಮ್ಮೆ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ರಾಮನನ್ನ ಬೊಂಬೆಗೆ ಹೋಲಿಸಿದಂತಹ ರಾಜಣ್ಣ ಈಗ ಮತ್ತೆ ಸಮರ್ಥನೆ ಮಾಡಿದ್ದಾರೆ. ಏನ್ ಗೊಂಬೆಗಳನ್ನ ದೇವರು ಅಂತ ಪೂಜೆ ಮಾಡೋದಿಲ್ವಾ ನಾವೇನು ಅಂತ ಹೇಳಿ ಹೇಳುವ ಮೂಲಕ ತುಮಕೂರಿನಲ್ಲಿ ತಮ್ಮ ಹೇಳಿಕೆಯನ್ನ KN Rajanna ಈಗ ಮತ್ತೊಮ್ಮೆ ಸಮರ್ಥಿಸ್ಕೊಂಡಿದ್ದಾರೆ. ಬಾಬ್ರಿ ಮಸೀದಿ ಧ್ವಂಸ ಆದ ಬಳಿಕ ನಾನು ಕೂಡ ಅಲ್ಲಿ ಹೋಗಿ ನೋಡಿದ್ದೀನಿ, ಅಯೋಧ್ಯೆಯಲ್ಲಿನ ಚಿತ್ರಣ ಹೇಳಿದ್ದೀನಿ ಅಷ್ಟೇ ಅಂತ ಹೇಳಿ ರಾಜಣ್ಣ ಇವತ್ತು ಮಾತಾಡಿದ್ದಾರೆ. ತಮ್ಮ ಹೇಳಿಕೆಯನ್ನ ಮತ್ತೊಮ್ಮೆ ಅವರು ಸಮರ್ಥಿಸ್ಕೊಂಡಿದ್ದಾರೆ.
ಸತ್ಯ ಹೇಳಿದ್ರೇನೆ ಇದ ಸತ್ಯ ಹೇಳಿದ್ರೇನೆ ಅಲ್ಲಪ್ಪ. ಈಗ ನಾನು ಹಳ್ಳಿಗೆ ಹೋಗ್ತೀನಿ, ಈಗ ನಾವೆಲ್ಲ ರೈತರು, ಮಳೆ ಬೀಳ್ತಿದ್ದಂಗೆ ಎತ್ತಿನ ಗಾಡಿ ಕಟ್ಕೊತೀವಿ, ನೇಗ್ಲು ಹಾಕತ್ತೀವಿ, ಅಲ್ಲಿ ಹೋಗ್ತೀವಿ. ಅಲ್ಲಿ ಹೋಗ್ಬಿಟ್ಟು ಸಗಣಿ ತಗೊಂಡು ಸಗಣಿಗೆ ಒಂದು ಗರಿಕೆ ಇಟ್ಟು ಒಂದು ಬೆನಕ ಇಟ್ಟು ತಗೊಂಬಂದು ತೆಂಗಿನಕಾಯಿ ಒಡೆದು ಊದ್ಗಡ್ಡಿ ಹಚ್ಚಿ ಪೂಜೆ ಮಾಡ್ತೀವಿ. ಅದನ್ನೇ ದೇವರು ಅಂತ ನಂಬ್ತೀವಪ್ಪ ನಾವು, ಅಲ್ವಾ? ಯಾವ್ದ್ಯಾವ್ದು ಏನೇನಿದೆ ಅದನ್ನೆಲ್ಲ ನಮ್ಮ ನಮ್ಮ ನಂಬಿಕೆಗೆ ಬಿಟ್ಟಂಥದ್ದು. ನಾವು ಸಗಣಿಗೆ ಒಂದು ಗರಿಕೆ ಇಟ್ಬಿಟ್ಟು ಪಿಳ್ಳಾರ್ತಿ ಅಂತ ಇಟ್ಟು ಪಕ್ಕಕ್ಕೊಂದು ಬೆಂಚ್ಕಲ್ಲು ಇಟ್ಬಿಟ್ಟು ಪೂಜೆ ಮಾಡ್ತೀವಿ ನಾವು, ಅದನ್ನೇ ದೇವರು ಅಂತ ಪೂಜೆ ಮಾಡ್ತೀವಿ. ಅದು ನಮ್ಮ ನಂಬಿಕೆ. ಹಂಗೆ ಅದು ಅಷ್ಟೇ.
ಅಲ್ಲ, ರಾಮನ ಬೊಂಬೆಗೆ ಹೋಲ್ಸ್ಬಿಟ್ರು.
ಬೊಮ್ ಅವಾಗ ಇಟ್ಟಿದ್ದು ಹೇಳಿದ್ದೀನಿ, ಇವ್ರು ಯಾರು ಹೋಗಿ ನೋಡಿದ್ರೆ ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದ್ ಡಿಮಾಲಿಷನ್ ಆದಮೇಲೆ ನಾನು ಅಯೋಧ್ಯೆಗೆ ಭೇಟಿ ಕೊಟ್ಟಿದ್ದೇನೆ. ಅಲ್ಲಿ ಹೋದಾಗ ಅಲ್ಲಿದ್ದಂಥ ಚಿತ್ರಣ ಹೇಳಿದ್ದೀನಿ ಅಷ್ಟೆ, ಗೊತ್ತಾಯ್ತಾ? ಅದನ್ನೇ ನಂಬಾರ್ದು ಅಂತ ಏನಾನ ಇದೆಯಾ? ಏನು ಗೊಂಬೆಗಳನ್ನು ದೇವರು ಅಂತ ನಾವು ಪೂಜೆ ಮಾಡೋದಿಲ್ವಾ? ಈಗ ದಸರಾದಲ್ಲಿ ಗೊಂಬೆಗಳನ್ನೆಲ್ಲ ಇಟ್ಟು ಪೂಜೆ ಮಾಡಲ್ವಾ? ಅವೆಲ್ಲ ನಮ್ಮ ನಂಬಿಕೆಗೆ ಸೇರಿರ್ತಕ್ಕಂಥದ್ದು. ಇರೋ ಸತ್ಯ ಹೇಳಿದ್ರೇನೆ ಇದ ಸತ್ಯ ಹೇಳಿದ್ರೇನೆ ಅಲ್ಲಪ್ಪ. ಈಗ ನಾನು ಹಳ್ಳಿಗೆ ಹೋಗ್ತೀನಿ.